ನೀವು ಯಾವತ್ತಾದರೂ ಆಲೋಚನೆ ಮಾಡಿದ್ದೀರಾ, ಶ್ರೀ ಶ್ರೀನಿವಾಸ ಸ್ವಾಮಿಗೆ ಶನಿವಾರ ಎಂದರೆ ಏಕೆ ತುಂಬ ಪ್ರಿಯವಾದ ವಾರ ಅಂತ? ಬನ್ನಿ, ಈ ವಿಡಿಯೋದಲ್ಲಿ ಅದರ ಬಗ್ಗೆ ತಿಳಿಯೋಣ. ಮೊದಲಿಗೆ ಓಂಕಾರ ಹುಟ್ಟಿದ್ದು ಈ ಶನಿವಾರವೇ. ಈ ಶ್ರೀ ಮಹಾಲಕ್ಷ್ಮಿಯನ್ನು ತನ್ನ ವಕ್ಷಸ್ಥಳದಲ್ಲಿ ನೆಲೆಸಿಕೊಂಡಿದ್ದು ಈ ಶನಿವಾರವೇ. ತನ್ನ ಭಕ್ತರಿಗೆ ತನ್ನ ದರ್ಶನವನ್ನು ನೀಡಿದ್ದು ಇದೇ ಶನಿವಾರ. ತೊಂಡಮಾನ್ ಚಕ್ರವರ್ತಿಗೆ ತಿರುಮಲ ದೇವಸ್ಥಾನವನ್ನು ಕಟ್ಟುವುದಕ್ಕೆ ಹೇಳಿದ್ದು ಇದೇ ಶನಿವಾರ. ಶ್ರೀ ಶ್ರೀನಿವಾಸ ದೇವರು ಆಲಯ ಪ್ರವೇಶ ಮಾಡಿದ್ದು ಇದೇ ಶನಿವಾರವೇ. ಶ್ರೀನಿವಾಸನು ಶ್ರೀ ಪದ್ಮಾವತಿಯನ್ನು ವಿವಾಹವಾದದ್ದು ಶನಿವಾರವೇ. ಶನಿವಾರದ ದಿನ ಶ್ರೀ ವೆಂಕಟೇಶ್ವರನನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸಿದರೆ ತನ್ನ ಶನಿ ಪ್ರಭಾವದಿಂದ ಪೀಡಿಸುವುದಿಲ್ಲ ಎಂದು ಶನಿದೇವರು ಶ್ರೀನಿವಾಸರಿಗೆ ಮಾತು ಕೊಟ್ಟಿದ್ದು ಈ ಶನಿವಾರವೇ. ಅದಕ್ಕಾಗಿಯೇ ಶನಿವಾರ ಎಂದರೆ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ತುಂಬ ಪ್ರಿಯವಾದದ್ದು. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.
ಫಾಲೋ ಮಾಡಿ.
ಬೇರೆ ಯಾವ ವಿಷಯವನ್ನು ತಿಳಿಸಬೇಕೆಂದು ಕಾಮೆಂಟ್ ಮಾಡಿ.